ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ. ಇವತ್ತು ಸ್ಪೆಷಲಾಗಿ ಏನು ರೆಸಿಪಿ ಮಾಡೋದಿದೆ ಅಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಇಲ್ಲಿ ಕುಕ್ಕರು ನಾನು ಸ್ಟೋವ್ ಮೇಲೆ ಇಟ್ಕೊಂಡಿರೋದು, ದೊಡ್ಡ ಕುಕ್ಕರೇ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಪಾಲಕ್ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ತೊಳೆದು ಅದರ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸೂಡಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಸೂಡಷ್ಟು ಪಾಲಕ್ ಸೊಪ್ಪಿಗೆ ಒಂದು ಬಟ್ಲಷ್ಟು ತೊಗರಿಬೇಳೆ, ಹಾಗೆ ಇದಕ್ಕೆ ಒಂದು ಬಟ್ಲಷ್ಟು ತೊಗರಿಬೇಳೆ ಹಾಕಿದ ಮೇಲೆ ನಾನು ಅದಕ್ಕೆ ಒಂದು ಎರಡು ದಪ್ಪ ಗಾತ್ರದ ಈರುಳ್ಳಿ ಕಟ್ ಮಾಡಿ ಹಾಕ್ಕೋಬೋದು. ಹಾಗೆ ಟೊಮೊಟೊ ಹಣ್ಣು ಕೂಡ ಎರಡು. ಇವಾಗ ಇದು ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ ಬನ್ನಿ. ನಾನು ಇವಾಗ ನೀರು ಒಂದು ಗ್ಲಾಸ್ ನೋಡಿ ಎಲ್ಲ ಕೂಡಿ ನಾನೀಗ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಇವಾಗ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ನಾನು ಕುಕ್ಕರ್ ಮುಚ್ಚಿ ಒಂದು ಎರಡರಿಂದ ಮೂರು ವಿಸಿಲ್ ಹಾಕ್ಕೊಂಡ್ಬಿಡ್ತೀನಿ. ಎರಡರಿಂದ ಮೂರು ವಿಸಿಲ್ ಆದಮೇಲೆ ನೋಡೋಣ ಯಾವ ರೀತಿ ಬೇಳೆ ಕುದ್ದು ರೆಡಿಯಾಗಿರುತ್ತೆ ಅಂತ. ಈಗ ಎರಡರಿಂದ ಮೂರು ವಿಸಿಲ್ ಆಯಿತು. ಬೇಳೆ ಚೆನ್ನಾಗಿ ಕುದ್ದು ನೋಡ್ತಾ ಇರ್ಬೋದು ಯಾವ ರೀತಿ ಅಂತ ತೋರಿಸ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಕುದ್ದು ರೆಡಿಯಾಗಿರೋದು. ಇವಾಗ ಯಾವ ರೀತಿ ಮುಂದೆ ಪ್ರೊಸೆಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಇವಾಗ ಒಂದು ರವಿಗೆ ತೊಗೊಂಡಿರೋದು, ನಿಮ್ಮ ಹತ್ರ ಇರುವಂಥ ಮ್ಯಾಶರ್ ಇರಲಿ ಏನೇ ಇದ್ರೂ ತೊಗೋಬೋದು. ನಾನು ಇದಕ್ಕೆ ರವಿಗೆ ಅಂತಿ Uttar Karnataka ಸೈಡ್ ನಮ್ಮ ಕಡೆ ರವಿಗಿನೇ ಅನ್ನೋದು, ಅದಕ್ಕಾಗಿ ನಾನು ಇದು ತೊಗೊಂಡಿರೋದು. ಚೆನ್ನಾಗಿ ಇದರಿಂದ ರಗ್ಗುಡಿಸ್ಕೊಂಡಿವಿ ಅಂದರೆ ಬೇಳೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ನಾನು ರಗ್ಗಡಿಸ್ತಾ ಇದ್ದೀನಿ. ಪೂರ್ತಿ ಬೇಳೆ ಎಲ್ಲ ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಸ್ವಲ್ಪ ಮಿಕ್ಸ್ ಆಗಿರೋದು. ಮಿಕ್ಸ್ ಆದಮೇಲೆ ಅದಕ್ಕೆ ನಾನು ಅರಶಿನ ಪುಡಿ ಮತ್ತು ಕೆಂಪು ಖಾರ ನೋಡಿ ಹಾಕ್ಕೊಳ್ಳಿ, ಬಾಯಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಖಾರ. ಹಾಗೆ ನಾನು ಸ್ವಲ್ಪ ಗರಂ ಮಸಾಲ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ನಾವು ಮತ್ತೊಂದು ಸರ್ತಿ ಚೆನ್ನಾಗಿ ಕಲಸೋಣ ಅದಕ್ಕೆ. ಈ ರೀತಿ ಒಂದು ಸರ್ತಿ ನೀವು ಕೂಡ ನೋಡ್ತಾ ಇರ್ಬೋದು, ತರಕಾರಿ ಸಾಂಬಾರು ಮಾಡಿ ನೋಡಿ ಸೂಪರ್ ಆಗುತ್ತೆ. ನೀವು ಕೂಡ ಇಷ್ಟು ಸಖತ್ತಾಗುತ್ತೆ ಅಂದರೆ ಮತ್ತೆ ಮತ್ತೆ ಇದೇ ಥರ ನೀವು ಟ್ರೈ ಮಾಡ್ಬೋದು, ಅಷ್ಟು ರುಚಿಯಾಗಿ ಬರುತ್ತೆ. ಇವಾಗ ಮತ್ತೆ ಸ್ಟೋವ್ ಹಚ್ಕೊಂಡು ಇದರಲ್ಲಿ ಕುದಿಯೋಕೆ ಇಟ್ಕೊಳ್ಳೋಣ. ಮತ್ತು ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಿಮಗೆ ಎಷ್ಟು ತೆಳುವಾಗಿ ಬೇಕಾದರೆ ನೀರು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಅದಕ್ಕೆ ನಾನು ಸ್ವಲ್ಪ ಒಗ್ಗರಣೆಗಾಗಿ ಒಂದು ಮತ್ತೊಂದು ಬಾಣಲಿ ಇಟ್ಕೊಂಡಿರೋದು. ಇವಾಗ ಇದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ. ಸ್ವಲ್ಪ ಜೀರಿಗೆ ಸಾಸಿವೆ, ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಲ್ಲಿ. ಸಿಂಪಲಾಗಿ ಮಾಡೋ ಪದ್ಧತಿ, ಅನ್ನಕ್ಕಾಗಲಿ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಕೂಡ ಕಲಸ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇವೆಲ್ಲನೂ ಕೂಡ ಅದರಲ್ಲಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಚೆನ್ನಾಗಿ ಕೆಂಪಾಗೋವರೆಗೂ ನಾವು ಫ್ರೈ ಮಾಡ್ಕೊಂಡು ತೊಗೋತೀನಿ.
ನೋಡಿ, ಸ್ವಲ್ಪ ಕೈ ಆಡಿಸ್ಬಿಡಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಕಲರ್ ಬರಲಿ ಅಂತ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಕೆಂಪು ಖಾರ ಹಾಕ್ತಾಯಿದ್ದೀನಿ. ಖಾರ ಏನು ಜಾಸ್ತಿ ಖಾರ ಇಲ್ಲ, ಸ್ವಲ್ಪ ಅಷ್ಟೇ ಕಲರಿಗಾಗಿ ಖಾರ ಇರೋದು. ಹಾಗಾಗಿ ನೋಡಿ ಹಾಕ್ಕೊಳ್ಳಿ ಖಾರ ನೀವು ಕೂಡ. ನಾವು ಒಬ್ಬರು ಖಾರ ಜಾಸ್ತಿ ತಿಂತಾರೆ, ಹಾಗಾಗಿ ಖಾರ ಜಾಸ್ತಿ ಹಾಕ್ಕೊಳ್ತೀವಿ. ಇಬ್ರಿಗೆ ಇಷ್ಟ ಇಲ್ದರೂ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಇವಾಗ ಒಗ್ಗರಣೆ ರೆಡಿ ಆಯಿತು. ಸಾಂಬಾರಿಗೆ ಒಗ್ಗರಣೆ ಹಾಕಿಬಿಡಿ. ಇಷ್ಟು ಹಾಕ್ಕೊಂಡು ಸಖತ್ತಾಗಿ ಕುದಿಸ್ಕೊಂಡು ತೊಗೊಂಡ್ರೆ ಏನು ರುಚಿಯಾಗಿರುವಂಥ ಇವತ್ತಿಂದು ಸಾಂಬಾರು ರೆಡಿ ಆಯ್ತು ನೋಡಿ. ಪಾಲಕ್ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ ಇದು ಕುದಿಸ್ಕೊಂಡು ತೊಗೋತೀನಿ. ನಿಮಗೆ ಗಟ್ಟಿಯಾಗಿ ಇಷ್ಟ ಇದ್ದರೆ ಗಟ್ಟಿಯಾಗಿ ಮಾಡಿಕೊಂಡು ತೊಗೋಬೋದು, ಇಲ್ಲ ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂದರೆ ನೀವು ಇನ್ನೂ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ರುಚಿ ರುಚಿಯಾಗಿ ಟೇಸ್ಟಿಯಾಗಿರುವಂಥ ಇವತ್ತಿನ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಆಗ್ತಾ ಇರೋದು ನೋಡಿ. ತುಂಬಾ ಸಖತ್ತಾಗಾಯಿತು ಇದು. ದೋಸೆ ಆಗಲಿ ಇಡ್ಲಿ ಅದ್ರ ಜೊತೆಗೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ, ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕಾಗುತ್ತೆ. ಸ್ವಲ್ಪ ಹೊತ್ತು ಕುದೀಲಿ, ಒಂದು ಎರಡರಿಂದ ಒಂದು ಐದು ನಿಮಿಷ ಕುದಿಬೇಕು. ಆವಾಗಲೇ ಸಖತ್ತಾಗಿ ರುಚಿ ರುಚಿಯಾಗಿ ಟೇಸ್ಟ್ ಆಗುತ್ತೆ ಸಾಂಬಾರು ಕೂಡ. ನೋಡಿದ್ರಲ್ಲ ಇವತ್ತಿಂದ ನಾನು ಮಾಡಿರೋಂಥ ಸಾಂಬಾರು ರೆಸಿಪಿ ಪಾಲಕ್ ಸೊಪ್ಪಿನ ಸಾಂಬಾರು. ನಿಮಗೂ ಕೂಡ ನನ್ನ ಪಾಲಕ್ ಸೊಪ್ಪಿನ ಸಾಂಬಾರು ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೂಡ ಕೇಳ್ಕೊತೀನಿ. ಹಾಗೆ ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಳ್ತೀನಿ. ನೋಡಿ, ಪಾಲಕ್ ಸೊಪ್ಪಿನ ಸಾಂಬಾರು ಕುದೀತಾ ಇರೋದು ನೋಡಿ, ಸೂಪರಾಗಿ ಕುದ್ದಿ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಆಗ್ತಾ ಇರೋದು. ನೋಡಿದವರು ಮಾಡಿಕೊಂಡು ತೊಗೊಳ್ಳಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಇವತ್ತಿನ ಈ ಪಾಲಕ್ ಸೊಪ್ಪಿನ ಸಾಂಬಾರು ರೆಸಿಪಿ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಮರಿಬೇಡಿ ಅಂತ ಕೇಳಿಕೊಂಡು ಈ ವಿಡಿಯೋ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು. Thank you for watching. Bye bye.